ಹಾಲೆಲೂಯ. ಮರಣವನ್ನು ಜಯಿಸಿ ಎದ್ದು ಬಂದಂತಹ ಪುನರುತ್ಥಾನನಾದಂತಹ ಯೇಸು ಕ್ರಿಸ್ತನ ನಾಮದಲ್ಲಿ ನೀವೆಲ್ಲರಿಗೂ ವಂದನೆಗಳನ್ನು ತಿಳಿಸುತ್ತೇನೆ ಪ್ರಿಯರೇ. ಪ್ರಿಯರೇ, ದೇವರು ಯಾವಾಗಲೂ ತನ್ನ ಮಕ್ಕಳನ್ನು, ನಮ್ಮನ್ನು ತನ್ನ ಮಕ್ಕಳಾಗಿಯೇ ನೋಡುತ್ತಾನೆ. ಯಾವಾಗಲೂ ಕೂಡ ಆತನು ದಾಸನು ಅಥವಾ ಗುಲಾಮನು ಅಥವಾ ಸೇವಕ ಎಂಬುದಾಗಿ ದೇವರು ನೋಡೋದಿಲ್ಲ. ಅದು ಆತನ ಮನಸ್ಥಿತಿಯೂ ಅಲ್ಲ. ಆದರೆ ಸ್ವಂತ ಕೈಯಿಂದ ನಮ್ಮನ್ನು, ನಿಮ್ಮನ್ನು ಸ್ವಂತ ಕೈಯಿಂದ ಸೃಷ್ಟಿ ಮಾಡಿ ತನ್ನ ಆತ್ಮವನ್ನು ನಮ್ಮಲ್ಲಿ ಊದಿದ್ದಾನೆ. ಹಾಗಿರುವಾಗ ಹೇಗೆ ನಮ್ಮನ್ನು ದ್ರಾ ದಾಸನಾಗಿ, ಗುಲಾಮನಾಗಿ, ಸೇವಕನಾಗಿ ಟ್ರೀಟ್ ಮಾಡ್ತಾನೆ? ನೀವೇ ಯೋಚನೆ ಮಾಡಿರಿ. ಹಾಗಿರುವಾಗ ಒಂದು ವೇಳೆ ಆತನು ಯಜಮಾನನಾಗಿ ನಾವು ಸೇವಕರೋ ದಾಸರೋ ಅಥವಾ ಗುಲಾ ಗುಲ್ ದಾಸರೋ ಏನೋ ಆಗಿದ್ದರೆ, ಆತನು ಎಲ್ಲವನ್ನ ನಮಗೆ ಆತನ ಅಭಿಷೇಕ ಮಾಡಿದ್ದಾನೆ, ಆತನ ಶಕ್ತಿಯನ್ನು ಕೊಟ್ಟಿದ್ದಾನೆ, ಆತನ ಜ್ಞಾನವನ್ನು ಕೊಟ್ಟಿದ್ದಾನೆ, ಆತನ ಬುದ್ಧಿಯನ್ನು ಕೊಟ್ಟಿದ್ದಾನೆ, ಆತನ ಆರೋಗ್ಯವನ್ನು ಕೊಟ್ಟಿದ್ದಾನೆ. ಆಗಿರುವಾಗ ಒಬ್ಬ ಯಜಮಾನ ಸೇವಕನಿಗೆ ಇಷ್ಟೆಲ್ಲವನ್ನು ಕೊಡುವ ಅವಶ್ಯಕತೆ ಇಲ್ಲ. ಇನ್ನೂ ಹೆಚ್ಚಾಗಿ ಈ ಭೂಲೋಕವನ್ನೇ ನಮಗೆ ಆಳ್ವಿಕೆ ಮಾಡಲಿಕ್ಕೆ ಕೊಟ್ಟಿದ್ದಾನೆ ಅಧಿಕಾರವನ್ನು. ಒಬ್ಬ ಯಜಮಾನ ಒಬ್ಬ ಸೇವಕನಿಗೆ ಅಥವಾ ದಾಸನಿಗೆ ಇಷ್ಟೆಲ್ಲ ಅಧಿಕಾರವನ್ನು ಕೊಡಲಿಕ್ಕೆ ಸಾಧ್ಯವೇ ಇಲ್ಲ. ಬೈಬಲ್ ಹೇಳ್ತದೆ, ಬೈಬಲಲ್ಲಿ ಒಂದು ನಾವೊಂದು ವಾಕ್ಯವನ್ನು ನೋಡಿಕೊಳ್ತೇವೆ. ಗಲಾತ್ಯದವರಿಗೆ ಬರೆದ ಪತ್ರಿಕೆ ನಾಲ್ಕನೇ ಅಧ್ಯಾಯ ಏಳನೇ ವಚನ ಹೇಳ್ತದೆ, ಹೀಗಿರುವಲ್ಲಿ ನೀನು ನೀನು ಇನ್ನೂ ನೀನು ದಾಸನಲ್ಲ ಮಗನಾಗಿದ್ದಿ. ಹೀಗಿರುವಲ್ಲಿ ಇನ್ನು ನೀನು ದಾಸನಲ್ಲ ಮಗನಾಗಿದ್ದಿ. ಎಷ್ಟು ಮಾತ್ರಕ್ಕೂ ಆತನನ್ನು ನಂಬಿದಂತಹ ಪ್ರತಿಯೊಬ್ಬರು, ಪ್ರತಿಯೊಬ್ಬ ವಿಶ್ವಾಸಿಗಳು ಕೂಡ ಎಷ್ಟು ಮಾತ್ರಕ್ಕೂ ದಾಸರು ಅಥವಾ ಸೇವಕರು ಅಥವಾ ಗುಲಾಮರು ಅಲ್ಲವೇ ಅಲ್ಲ. ಆತನು ಗುಲಾಮನನ್ನಾಗಿಯೋ ಸೇವಕನನ್ನಾಗಿಯೋ ನೋಡೋದಿಲ್ಲ. ನಾನು ಇವನು ಎಷ್ಟೊಂದೆಲ್ಲ ಪಾಪ ಮಾಡಿದ್ದ, ಇವನಿಗೋಸ್ಕರ ನಾನು ಪ್ರಾಣ ಕೊಟ್ಟು ಕೊಟ್ಟಿನಲ್ಲ, ಇವನು ನನ್ನ ಗುಲಾಮನಾಗಿರ್ಬೇಕಂತ ದೇವರು ಯಾವತ್ತೂ ಕೂಡ ನಿಮ್ಮ ಬಗ್ಗೆ ಯೋಚನೆ ಮಾಡೋದಿಲ್ಲ. ಆತನು ಮಗ, ನೀನು ನಾನು ಮಗನು ಮಗಳಾಗಿದ್ದಕ್ಕೇನೆ ಪ್ರಾಣವನ್ನು ಕೊಟ್ಟಿದ್ದು. ಯಜಮಾನ ಸೇವಕನಿಗೋಸ್ಕರ ಪ್ರಾಣ ಕೊಡಲಿಕ್ಕೆ ಸಾಧ್ಯನಾ? ನೀವು ಯೋಚನೆ ಮಾಡಿರಿ. ಇಂದಿನ ಕಾಲದಲ್ಲಿ ಅನೇಕ ಸೇವಕರು ಇರ್ತಾ ಇದ್ರು, ಈಗಲೂ ಇದ್ದಾರೆ. ಅಥವಾ ಅನೇಕ ಮನೆಗಳಲ್ಲಿ ಕೆಲಸ ಮಾಡಲಿಕ್ಕೆ ಇಟ್ಕೊಳ್ತಾ ಇದ್ರು. ಯಜಮಾನ ಕಾಲ್ ಮೇಲೆ ಕಾಲು ಹಾಕ್ಕೊಂಡು ಕೂತ್ಕೊಂಡಿರ್ತಾನೆ, ಸೇವಕ ಕೆಳಗಡೆ ಕೂತ್ಕೊಂಡು ಕೆಲಸ ಮಾಡಿ, ಅವನು ಹೇಳಿದ್ದ ಕೆಲಸ ಮಾಡಬೇಕು ಸೇವಕ, ಅದು ಅವನ ಕಾರ್ಯ ಕೆಲಸ, ಸೇವಕನ ಕೆಲಸ. ಆದರೆ ಯಜಮಾನ ಅವನಿಗೆ ಆರ್ಡರ್ ಮಾಡೋದೇ ಕೆಲಸ. ಆದರೆ ದೇವರು ನಮ್ಮನ್ನು ನಿಮ್ಮನ್ನು ಯಾವತ್ತೂ ಕೂಡ ಆ ರೀತಿ ನಮ್ಮನ್ನು ಟ್ರೀಟ್ ಮಾಡೋದಿಲ್ಲ ಪ್ರಿಯರೇ. ಆದರೆ ನಾವು ದೇವರನ್ನು ನೋಡುವಂತಹ ಮನಸ್ಥಿತಿ ಒಂದು ವೇಳೆ ವ್ಯತ್ಯಾಸವಾಗಿರಬಹುದು. ಆತ ನಮಗೆ ಯಜಮಾನ, ದೇವರು ನೋಡಿ ನಡುಗೋದು ಭಯ ಬೇರೆ, ಆತನಿಗೆ ದೇವಭಕ್ತಿ ದೇವರ ಭಯ ಬೇರೆ, ಆತನ ನೋಡಿ ನಡುಗೋದು ಬೇರೆ. ಯಜಮಾನ ಆತನು ನಾನು ಆತನಿಗೆ ಸೇವಕ ಅಂತ ನಡುಗೋದು ಬೇರೆ, ದೇವರ ಭಯ ಭಕ್ತಿ ಬೇರೆ, ಭಯವೇ ಬೇರೆ, ನಾವು ಆತನ ನೋಡಿ ಗಡಗಡ ನಡುಗೋದೇ ಬೇರೆ. ಅದಕ್ಕೂ ಅದಕ್ಕೂ ಬಹಳಷ್ಟು ವ್ಯತ್ಯಾಸ ಇದೆ. ಆತನು ಇಡೀ ಪರಲೋಕ ರಾಜ್ಯವನ್ನು ನಮಗೆ ಸ್ವಾಸ್ಥ್ಯವಾಗಿ ಕೊಟ್ಟಿದ್ದಾನೆ. ಈ ಲೋಕದ ಎಲ್ಲ ಆಶೀರ್ವಾದಗಳು ನಮ್ಮ ಮೇಲೆ ಸುರಿಯ ಮಾಡಿದ್ದಾನೆ. ಜ್ಞಾನ, ಬುದ್ಧಿ, ಆರೋಗ್ಯ ಎಲ್ಲವನ್ನ ಕೊಟ್ಟಿದ್ದಾನೆ. ಆಗಿರುವ ನೀವು ಯೋಚನೆ ಮಾಡಿರಿ, ಹೇಗೆ ಸಾಧ್ಯ ಆತನು ನಮ್ಮನ್ನು ದಾಸರನ್ನಾಗಿ ನೋಡಲಿಕ್ಕೆ? ಸಾಧ್ಯವಿಲ್ಲ. ಆದರೆ ನಾವು ನೋಡುವಂಥ ಸ್ಥಿತಿ ಬೇರೆಯಾಗಿದೆ ಹೊರತು ಆತನು ನಮ್ಮನ್ನು ನೋಡುವಂತಹ, ಟ್ರೀಟ್ ಮಾಡುವಂತಹ ಸ್ಥಿತಿ ಯಾವುದೇ ಕಾರಣಕ್ಕೂ ಬದಲಾಗಲೇ ಇಲ್ಲ. ಆತನು ನಮ್ಮನ್ನು ತನ್ನ ಮಕ್ಕಳಾಗಿ ಟ್ರೀಟ್ ಮಾಡ್ತಾನೆ, ತನ್ನ ಮಕ್ಕಳಾಗಿಯೇ ನೋಡ್ತಾನೆ. ನಾವು ಪ್ರಾರ್ಥನೆ ಮಾಡುವಾಗ ಆತನು ಕೇಳಿಸ್ಕೊಳ್ತಾನೆ. ಬೇಡಿ ಬೇಡಿ ದಾಸನಾಗಿದ್ದರೆ ನಾವು ಬೇಡಿ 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 ಸಾಕಾಗಿ ಹೋಗ್ತಾ ಇತ್ತು, ಹೋಗ್ತದೆ. ಅವನು ಕೇಳ್ತಾನೆ, ಏ ಹೋಗೋ ಅದು ಮಾಡು, ಯಜಮಾನನಾಗಿದ್ದರೆ ಏ ಇದನ್ನು ಮಾಡು. ಅವನು ಕೇಳ್ತಾನೆ ಇರ್ತಾನೆ, ಇವನು ಯಜಮಾನ ಹೇಳ್ತಾನೆ ಇರ್ತಾನೆ. ಯಾವತ್ತೂ ಆಗುವುದಿಲ್ಲ. ಆಗಿರುವ ಎಲ್ಲವನ್ನ ನಮಗೆ ಕೊಟ್ಟಿದ್ದಾನೆ. ಯಾಕಂದರೆ ನಾನು ನೀವುಗಳು ಆತನಿಗೆ ಮಗನಾಗಿದ್ದೇವೆ, ಮಕ್ಕಳಾಗಿದ್ದೇವೆ. ಆತನು ನಮಗೆ ತಂದೆಯಾಗಿದ್ದಾನೆ. ತನ್ನ ಕೈಯಿಂದ ಆತನು ಸೃಷ್ಟಿ ಮಾಡಿದನು. ಇಲ್ಲಿ ಒಂದು ವಾಕ್ಯ ಹೇಳ್ತದೆ, ಲೂಕನು ಬರೆದ ಸುವಾರ್ತೆ ಹದಿನೈದನೇ ಅಧ್ಯಾಯ ಇಪ್ಪತ್ತು ಮತ್ತು ಇಪ್ಪತ್ತೊಂದನೇ ವಚನ. ಅದು ಪೂರ್ತಿಯಾಗಿ ಕಂಪ್ಲೀಟ್ ಸ್ಟೋರಿ ಹೀಗಿದೆ. ಒಬ್ಬ ವ್ಯಕ್ತಿ ಇಬ್ಬರು, ಒಬ್ಬ ವ್ಯಕ್ತಿಗೆ, ಯಜಮಾನನಿಗೆ ಇಬ್ಬರು, ತಂದೆಗೆ ಇಬ್ಬರು ಮಕ್ಕಳಿರ್ತಾರೆ. ಅವರ ಕಿರಿ ಮಗ ತನ್ನ ಆಸ್ತಿಯ ಪಾಲನ್ನು ಕೇಳಿ ಅದನ್ನು ತೆಗೆದುಕೊಂಡು ಅದನ್ನು ಮಾರಿ ಬೇರೆ ದೇಶಕ್ಕೆ ಹೋಗಿ ಮಜಾ ಮಾಡಿ ಎಲ್ಲ ಮಾಡಿಕೊಂಡು ಬರ್ತಾನೆ. ಕೊನೆಗೆಲ್ಲವೂ ದುಡ ದುಡ್ಡು ಖಾಲಿ ಆಗ್ತದೆ ಪ್ರಿಯರೇ. ಹಾಗಿರುವಾಗ ದುಡ್ಡು ಖಾಲಿಯಾದ ಮೇಲೆ, ಎಲ್ಲವೂ ಖಾಲಿಯಾದ ಮೇಲೆ ಕೊನೆಗೆ ಹಂದಿ ಮೇಯಿಸ್ತಾನೆ ಅಥವಾ ತನ್ನ ತಂದೆಯನ್ನು ನೆನಪು ಮಾಡ್ಕೊಳ್ತಾನೆ. ನೆನಪು ಮಾಡಿಕೊಂಡಾಗ ಅಲ್ಲಿ ಅವನು ತಂದೆ ಹತ್ರ ಬರ್ತಾ ಇರ್ತಾನೆ. ಬರುವುದನ್ನು ತಂದೆ ನೋಡ್ತಾನೆ. ಆಗ ಅದೇ ಹದಿನೈದನೇ ಅಧ್ಯಾಯ ಲೂಕನ ಬರೆದ ಸುವಾರ್ತೆ ಇಪ್ಪತ್ತನೇ ವಚನ ಇಪ್ಪತ್ತೊಂದನೇ ವಚನ ಹೇಳ್ತದೆ, ಅವನು ಇನ್ನೂ ದೂರದಲ್ಲಿರುವಾಗ ಅವನ ತಂದೆಯು ಅವನನ್ನು ಕಂಡು ಕನಿಕರಪಟ್ಟು ಓಡಿ ಬಂದು ಅವನ ಕೊರಳನ್ನು ಅಪ್ಪಿಕೊಂಡು ಅವನಿಗೆ ಬಹಳವಾಗಿ ಮುದ್ದಿಟ್ಟನು. ಇದು ನಿಜವಾಗಲೂ ನಮಗೂ ನಮ್ಮ ತಂದೆಯಾದ ದೇವರಿಗೂ ಇರುವಂಥ ಪ್ರೀತಿ, ತಂದೆ ಮಕ್ಕಳಿಗಿರುವಂಥ ಪ್ರೀತಿ. ನಿಜವಾಗಲೂ ಅವನು ನಮಗೆ, ದೇವರು ನಮಗೆ ಯಜಮಾನನಾಗಿ ನಾವು ಆತನ ಸೇವಕರಾಗಿದ್ದರೆ, ಆತನು ಹೇಳಿದ ಕೆಲಸವನ್ನು ಮಾಡೋದಾಗಿದ್ದರೆ, ನಿಜವಾಗಲೂ ಕೂಡ ಅಲ್ಲಿ ಆ ತಂದೆ ಓಡಿ ಹೋಗಿ ದೂರದಲ್ಲಿ ಕಾಯ್ತಾ ಇದ್ದ ಅನಿಸುತ್ತೆ. ಯಾವತ್ತು ನನ್ನ ಮಗ ತಿರುಗಿಕೊಂಡು ಪೋಲಿ ಹೋಗಿದ್ದಾನೆ, ತಿರುಗಿಕೊಂಡು ಯಾವಾಗ ಬರ್ತಾನೆ ಅಂತ ಕಾದುಕೊಂಡು ಕೂತಿದ್ದ ಅವನ ತಂದೆ. ದೂರದಲ್ಲಿ ಬರೋದನ್ನು ನೋಡಿ ಓಡಿ ಹೋಗಿ ಅಪ್ಕೊಳ್ತಾನೆ. ಇದು ನಿಜವಾಗಲೂ ತಂದೆ ಪ್ರೀತಿ. ನಮ್ಮ ತಂದೆಯಾದ ದೇವರ ಪ್ರೀತಿ, ಯೇಸು ಸ್ವಾಮಿಯ ಪ್ರೀತಿ ಇಂಥ ಪ್ರೀತಿಯಾಗಿದೆ. ನಾವು ಪಾಪಿಗಳಾಗಿದ್ದಾಗಲೂ ಕೂಡ ನಮಗೋಸ್ಕರ ಪ್ರಾಣ ಕೊಟ್ಟ. ಯಾಕೆ? ನಾವು ಆತನ ಮಕ್ಕಳಾಗಿದ್ವಿ, ಪಾಪ ಮಾಡಿದ್ವಿ, ಆದರೆ ಪಾಪವನ್ನು ತೊಳಿಲಿಕ್ಕೋಸ್ಕರ ನಮಗಾಗಿ ಪ್ರಾಣ ಕೊಟ್ಟರು. ನಾವು ಯಾವುದೇ ಕಾರಣಕ್ಕೂ ಸ್ವಾಮಿ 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 ಭಿಕ್ಷೆ ಬೇಡೋ ಥರ ಯಾವತ್ತೂ ಕೂಡ ದೇವರ ಹತ್ರ ಪ್ರಾರ್ಥನೆ ಮಾಡಬಾರ್ದು. ಭಿಕ್ಷೆ ಬೇಡುವಂತಹ ಪ್ರಾರ್ಥನೆ, ಭಿಕ್ಷೆಯ ರೀತಿಯಲ್ಲಿ ದೇವರ ಹತ್ರ ಪ್ರಾರ್ಥನೆ ಮಾಡಬಾರ್ದು. ಆತನು ಆ ಪ್ರಾರ್ಥನೆಗಳು ನಿಜವಾಗಲೂ ಕೂಡ ಆತನ ಸನ್ನಿಧಿಗೆ ಹೋಗೋದಿಲ್ಲ. ಭಾಳ ಒಂದು ಕಡಖಂಡಿತವಾಗಿ ಹೇಳ್ತಾ ಇದ್ದೇನೆ. ಅನೇಕ ವಾಕ್ಯಗಳನ್ನು ತೋರಿಸ್ತೇನೆ ನಾನು. ನಾವು ಮಕ್ಕಳು ಆತನ ತಂದೆ ಅನ್ನಲಿಕ್ಕೆ. ಆದರೆ ನಾವು ಯಾವಾಗಲೂ ಸೇವೆ ಅಂದರೆ ಏನರ್ಥ? ಸೇವೆ ಮಾಡ್ತೀವಿ ಅಂತ ಹೇಳ್ತೀವಿ. ಏನು, ಆತನು ಮೂರುವರೆ ವರ್ಷ ಈ ಲೋಕದಲ್ಲಿ ಏನನ್ನ ಮಾಡಿ ಅಲ್ಲಿಗೆ ನಿಲ್ಲಿಸಿ ಆತನು ಪ್ರಾಣ ಕೊಡಬೇಕಾಗಿತ್ತ ಕೊಟ್ಟನಲ್ಲ, ಅಲ್ಲಿಂದ ನಾವು ಅದನ್ನು ಆತನು ಬಿಟ್ಟು ಹೋದ ಕೆಲಸವನ್ನು ಮುಂದುವರಿಸಿಕೊಂಡು ಹೋಗೋದೇ ನಿಜವಾದ ಆತನ ಕೆಲಸ, ಅಥವಾ ಆತನ ರಾಜ್ಯವನ್ನು ಕಟ್ಟೋದು. ಆತನ ರಾಜ್ಯವ ಕಟ್ಟುವಂಥ ಕೆಲಸವನ್ನು ಮೂರುವರೆ ವರ್ಷ ಮಾಡಿ ಏನು ಬಿಟ್ಟು ಹೋದನೋ ಅದನ್ನು ನಾವು ಮುಂದುವರಿಸಿಕೊಂಡು ಹೋಗೋದು. ಆತನು ಎಲ್ಲೆಲ್ಲಿಗೆ ಹೋಗಬೇಕಾಗಿತ್ತು ಅಲ್ಲಲ್ಲಿ ನಮ್ಮನ್ನು ಈಗ ಕಳಿಸ್ತಾ ಇದ್ದಾನೆ. ಆತನೇ ನಮ್ಮೊಳಗಡೆ ಇದ್ದಾನೆ, ಆತನೇ ನಮ್ಮೊಳಗೆ ನಮಗಾಗಿ ಜೀವಿಸ್ತಾ ಇದ್ದಾನೆ. ಆತನು ಎಷ್ಟು ಮಾತ್ರಕ್ಕೂ ನಮಗೆ ಯಜಮಾನನಲ್ಲ, ನಾವು ಎಷ್ಟು ಮಾತ್ರಕ್ಕೂ ಆತನಿಗೆ ದಾಸರು ಅಲ್ಲವೇ ಅಲ್ಲ. ಪ್ರಿಯರೇ, ದೇವರು ನಿಮ್ಮನ್ನು ಆಶೀರ್ವಾದ ಮಾಡಲಿ. ಆಮೇನ್.